ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ sir.
Sir, Suzuki Super Carry ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಸರ್ ಗಾಡಿ?
ಸರ್, 23 ಸರ್, 23.
ಓನರ್ ಎಷ್ಟಾಗಿದ್ರು?
Single owner sir.
Documents running ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ ಸರ್. ಇನ್ಶೂರೆನ್ಸ್ ಇನ್ನೂ ಏಪ್ರಿಲ್, ನೆಕ್ಸ್ಟ್ ಇಯರ್ ಏಪ್ರಿಲ್ವರೆಗೂ ಐತೆ.
ಹಾಂ.
ಹ್ಞೂ.
ಲೋನ್ ಐತೆ ಸರ್ ಗಾಡಿ ಮೇಲೆ?
8. ಹಾಂ, ಹೌದು ಸರ್, ಲೋನ್ ಐತೆ. 4.30 ಲೋನ್ ಐತೆ. ಈ ತಿಂಗಳು.
ಅದು ಕ್ಲಿಯರ್ ಮಾಡಿ?
ಹಾಂ, ಹೌದು ಸರ್.
ರನ್ನಿಂಗ್?
ಕ್ಲಿಯರ್ ಮಾಡಿ. ರನ್ನಿಂಗು 31,600 ಐತೆ.
Tyre condition?
Tyre condition ಇನ್ನೂ ಐತಣ್ಣ, ಇನ್ನೂ 70% ಐತಣ್ಣ. ಗಾಡಿ ಏನು ಜಾಸ್ತಿ ಓಡಿರಲಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರಾ ಗಾಡಿಗೆ?
ಏನಿಲ್ಲ ಅಣ್ಣ, ಗಾಡಿ ಸ್ಟಾಕಲ್ಲಿ ಐತೆ. ಕಂಪ್ನಿಯಿಂದ ಹೆಂಗೆ ಬರುತ್ತೆ ಹಂಗೆ ಸ್ಟಾಕಲ್ಲಿ ಐತೆ.
ಸಾಕಲ್ಲ ಇದು ಕಂಟೈನರ್ ಬಾಡಿನ ಇದು?
ಹಾಂ, ಹಂಗೆ. ಹೌದು ಸರ್, ಕಂಟೈನರ್ ಗಾಡಿ.
CNG sir ಗಾಡಿ ಇದು?
ಹೌದು sir, CNG with petrol.
Petrol ಮತ್ತು CNG.
ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿ?
ಅಣ್ಣ, ಮೈಲೇಜ್ 20 ಅಂತೂ ಓಕೆ ಅಣ್ಣ.
20 ಬರ್ತದೆ.
ಓಕೆ.
ಲೊಕೇಶನ್ ಸರ್ ಗಾಡಿ ಇರೋದು?
ಹಾಂ, ದಾಸರಳ್ಳಿ ಅಣ್ಣ.
ಯಾವ್ದು, ದಾಸರಳ್ಳಿನ?
ಹಾಂ, ದಾಸರಳ್ಳಿ.
ದಾಸರಳ್ಳಿ.
ಮಾಗಡಿ ರೋಡ್, ದಾಸರಳ್ಳಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಹಾಕಿ ಅಣ್ಣ, ಅದರಲ್ಲೇ 4.30 ಲೋನು.
ಹಾಂ.
1.30 ಕೊಟ್ಟರೆ ಓಕೆ. ನಿಮ್ಮ ಕಡೆಯಿಂದ ಬಂದರೆ ಒಂದು 5 ಇಲ್ಲ 10,000 ಬಿಟ್ಕೊಡ್ತೀನಿ ಅಣ್ಣ, ಅಷ್ಟೇ.
ಲೋನ್ ಐತೆ ಗಾಡಿ ಮೇಲೆ?
ಅದು ಹಾಂ, ಲೋನ್ ಐತಣ್ಣ.
ಕಂಟಿನ್ಯೂ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಇಲ್ಲ ಅಣ್ಣ, ಕ್ಲಿಯರ್ ಮಾಡಿ, ಇಲ್ಲ ಟ್ರಾನ್ಸ್ಫರು.
ಹಾಂ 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 ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತಿದ್ದೀರಾ ಕೈಗೆ?
ಹಾಂ, ಒಂದು ನಿಮಿಷ ಅಣ್ಣ.
EMI ಎಷ್ಟು ಬರ್ತದೆ ತಿಂಗಳಿಗೆ ಇದು?
ಹಾಂ, EMI 15,604 ರೂಪಾಯಿ ಬರುತ್ತೆ ಅಣ್ಣ.
15,604 ರೂಪಾಯಿ.
ಹಾಂ.
ಹ್ಞೂ ಹ್ಞೂ ಹ್ಞೂ
ಅಣ್ಣ, 5.5 ಹೇಳ್ತಾ ಅಣ್ಣ.
ಹಾಂ.
5.5 ಲಾಸ್ಟು ಫೈನಲು.
ಫೈನಲ್?
ಹ್ಞೂ.
ಇದರ ಫೈನಲ್ ಮಾಡ್ಕೊಡ್ತೀರಾ?
ಹೌದಣ್ಣ, 10,000 ಕಮ್ಮಿ ಮಾಡ್ಕೊಡ್ತೀನಿ ಅಷ್ಟೇ, ಅದಕ್ಕೇನು ಕಮ್ಮಿ ಆಗಲ್ಲ ಅಣ್ಣ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ ಅಣ್ಣ.
ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಸರಿ ಆಯ್ತು ಅಣ್ಣ.
Thank you.
Okay ಅಣ್ಣ.